ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ಯೂಟ್ಯೂಬ್ ಕುಟುಂಬದ ಸದಸ್ಯರಿಗೆ ನಮಸ್ಕಾರ ಹಾಗೂ ಬರುವಂಥ ನವರಾತ್ರಿ ಮತ್ತು ವಿಜಯದಶಮಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ತಮಗೆಲ್ರಿಗೂ. ನಾನಿವತ್ತು ಸಿಂಹರಾಶಿಯ ಅಕ್ಟೋಬರ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಅಕ್ಟೋಬರ್ ಮಾಸ ಅನ್ನುವಂಥದ್ದು ಸಿಂಹರಾಶಿಯವರಿಗೆ ಒಂದು ಸಿಂಹದ ನಡೆನೇ ಬರುವಂಥದ್ದು, ಸಿಂಹದ ಥರ ಒಂದು ರಾಜಗಾಂಭೀರ್ಯ ಬರುವಂಥದ್ದು, ಮತ್ತು ನೀವೇನು ಅನುಭವಿಸ್ತಾ ಇದ್ದೀರೋ ವಿಲಾಸಿ ಜೀವನ, ಅದೇ ರೀತಿಯಾದ ವಿಲಾಸಿ ಜೀವನ ಕಂಟಿನ್ಯೂ ಆಗ್ತದೆ ನಿಮಗೆ. ಹಾಗಾಗಿ ನೀವು ಯಾವತ್ತಿದ್ರೂ ಒಂದು ಡಾಮಿನೇಟಿವ್ ಕ್ಯಾರೆಕ್ಟರ್ ಇದ್ದವರು ಆ ಡಾಮಿನೇಟಿವ್ ಕ್ಯಾರೆಕ್ಟ್ರಲ್ಲೇ ಹೋಗ್ತೀರಾ. ಈ ನಾಯಕತ್ವದ ಗುಣ ಏನಿದೆಯೋ ಅದು ಹಾಗೆ ಕಾಪಾಡಿಕೊಂಡೇ ಹೋಗ್ತದೆ. ಅದೇ ರೀತಿಯಾದ ಒಂದು ಹುಮ್ಮಸ್ಸಾಗಿರಲಿ, ನೆಮ್ಮದಿಯಾಗಿರಲಿ, ಮತ್ತು ಒಂದು ಛಲ ಆಗಿರಲಿ ನಿಮ್ಮಲ್ಲಿ ಉಳ್ಕೊಳ್ತದೆ. ಯಶಸ್ಸು ಕೂಡ ನಿಮ್ಗೆ ಸಿಗ್ತದೆ. ಹಾಗಾದರೆ ಏನೇನು ಲಾಭ ಇದೆ, ಏನೇನು ಶುಭ ಫಲ ಇದೆ ಅನ್ನೋದನ್ನು ನೋಡೋಣ ಬನ್ನಿ. ಉದ್ಯೋಗ ಪ್ರಾಪ್ತಿ. ಯಾರ್ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ದವರು ಸಿಂಹರಾಶಿಯವರು, ಇಷ್ಟು ದಿನ ಏನು ಕೆಲಸ ಹುಡುಕಿದ್ರಿ, ಏನು ಇವತ್ತು ಕೆಲಸ ಆಗ್ತದೆ ನಾಳೆ ಆಗಬೇಕು ಹೇಳೋದ್ರೊಳಗಡೆ ಕೆಲವೊಬ್ರಿಗೆ ತಪ್ಪೋಗಿದೆ, ಅಂಥವರಿಗೆಲ್ಲ ಕೆಲಸ ಆಗುವಂಥದ್ದು. ಮತ್ತು ಕೆಲವೊಂದಿಷ್ಟು ಜನ ಕೆಲಸ ಮಾಡ್ತಾ ಇದ್ದವರಿಗೂ ಕೂಡ ಒಂದು ಪ್ರಮೋಷನ್ ಆಗುವಂಥದ್ದು, ಒಂದು ನಿಮ್ಮ ಕೆಲಸದಲ್ಲಿ ಬಡ್ತಿ ಸಿಗುವಂಥದ್ದು ಮತ್ತು ನಿಮ್ಮ ಸ್ಯಾಲ್ರಿನ ಜಾಸ್ತಿ ಆಗುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿದೆ. ಯಾರ್ಯಾರಿಗೆಲ್ಲ ಉದ್ಯೋಗ ಇಲ್ಲವೋ ನಿಸ್ಸಂದೇಹವಾಗಿ ನಿಮ್ಮ ಉದ್ಯೋಗವನ್ನು ನೀವು ಹುಡ್ಕೋಬೋದು, ಕೆಲಸ ಖಂಡಿತವಾಗ್ಲೂ ಸಿಗ್ತದೆ. ವಿದ್ಯಾರ್ಥಿಗಳ ಜೀವನ ಉತ್ತಮ. ಯಾರ್ಯಾರೆಲ್ಲ ಶಾಲಾ ಕಾಲೇಜುಗಳಿಗೆ ಹೋಗ್ತಾ ಇರುವಂಥ ವಿದ್ಯಾರ್ಥಿಗಳು ಮತ್ತು ಈ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಯಾರೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದವರು ಮತ್ತು ಯಾರೆಲ್ಲ ಬರೆದಿದ್ದೀರೋ ಅವರಿಗೆಲ್ಲ ಒಳ್ಳೆಯದಾದಂಥ ಒಂದು ಫಲಿತಾಂಶ ಬರುವಂಥದ್ದು, ಯಾರೆಲ್ಲ ಓದ್ತಾ ಇದ್ದೀರೋ ಅವರಿಗೆಲ್ಲ ಒಂದು ಯಶಸ್ಸು ಸಿಗುವಂಥದ್ದು, ಶುಭ ಫಲ ಸಿಗುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿದೆ. ಹಾಗಾಗಿ ವಿದ್ಯಾರ್ಥಿಗಳು ಯಾವುದೇ ರೀತಿಯಾದಂಥ ಒಂದು ಭಯ ಬೇಡ, ಅಂಜಿಕೆ ಬೇಡ. ನಿಮ್ಮ ಪ್ರಯತ್ನ, ನಿಮ್ಮ ಶ್ರಮ ಇದೇ ರೀತಿ ಮುಂದುವರಿಯಲಿ. ಆ ಭಗವಂತ ಒಳ್ಳೆಯ ಫಲ ಕೊಟ್ಟೇ ಕೊಡ್ತಾನೆ. ರೈತರಿಗೆ ಉತ್ತಮ. ಯಾರೆಲ್ಲ ನಮ್ಮ ರೈತರಿದ್ದಾರೋ ಅವರಿಗೆಲ್ಲ ಒಂದು ಉತ್ತಮವಾದಂಥ ಮಾಸ ಈ ಅಕ್ಟೋಬರ್ ಮಾಸ. ತಾವು ಬೆಳೆದಂಥ ಬೆಳೆ ಚೆನ್ನಾಗಿ ಬರುವಂಥದ್ದು ಅಥವಾ ಬೆಳೆದಂಥ ಬೆಳೆ ಒಂದು ಒಳ್ಳೆಯ ರೇಟಿಗೆ ಮಾರಾಟವಾಗುವಂಥದ್ದು, ನೀವು ಅಂದುಕೊಂಡಿರುವಂಥ ಒಂದು ಏನು ಫಸಲು ಬರಬೇಕು ಅಂದ್ಕೊಂಡಿದ್ದೀರೋ ಅದೆಲ್ಲ ನಿಮಗೆ ಬರುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿ ಇದೆ. ಅದೇ ರೀತಿಯಾಗಿ ಭೂಮಿಗೆ ಸಂಬಂಧಪಟ್ಟಂತಹ ವ್ಯವಹಾರಗಳನ್ನು ಮಾಡುವವರು, ಈ ರಿಯಲ್ ಎಸ್ಟೇಟಲ್ಲಿ ತೊಡಗಿಕೊಂಡವರು, ಯಾರೆಲ್ಲ ಭೂಮಿ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದವರಿಗೂ ಕೂಡ ಈ ಅಕ್ಟೋಬರ್ ಮಾಸ ಅತ್ಯುತ್ತಮವಾಗಿದೆ. ನೀವು ನಿಸ್ಸಂದೇಹವಾಗಿ ಭೂಮಿನ ಖರೀದಿ ಮಾಡ್ಬೋದು. ಅದೇ ರೀತಿಯಾಗಿ ನೀವು ಖರೀದಿ ಮಾಡಿದಂತಹ ಭೂಮಿನ ನೀವು ಅಂದುಕೊಂಡಿದ್ದಂತಹ ಒಂದು ಬೆಲೆಗೆ ಮಾರಾಟವಾಗುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿದೆ. ಮುಂದೆ ನೋಡೋದಿದ್ದರೆ ಈ ಎಜುಕೇಷನ್ ಫೀಲ್ಡಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದೀರೋ, ಟೀಚರ್ಸ್ ಆಗಿರಲಿ, ಲೆಕ್ಚರ್ಸ್ ಆಗಿರಲಿ, ಒಂದು ಪ್ರೊಫೆಸರ್ ಆಗಿರಲಿ, ಅಥವಾ ಅದೇ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಟಲ್ಲಿ ಲೆಕ್ಚರಾಗಿ ಕೆಲಸ ಮಾಡ್ತಿರೋರು, ಯಾರೇ ಒಬ್ಬರು ಎಜುಕೇಷನ್ ಫೀಲ್ಡಲ್ಲಿ ಕೆಲಸ ಮಾಡ್ತಿರೋರಿಗೆ ಒಂದು ಅತ್ಯುತ್ತಮವಾದಂತಹ ಧನಲಾಭ ಆಗುವಂಥದ್ದು, ಮತ್ತು ಒಂದು ಬಡ್ತಿ ಸಿಗುವಂಥದ್ದು, ಮತ್ತು ನಿಮ್ಮ ಮೇಲಧಿಕಾರಿಯಿಂದ ಅಥವಾ ನಿಮ್ಮ ಚೇರ್ಮನ್ಗಳಿಂದ ಒಂದು ಗೌರವ ಸಿಗುವಂಥದ್ದು, ಒಂದು ಸನ್ಮಾನ ಆಗುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿದೆ. ಯಾರಿಗೆಲ್ಲ ಒಂದು ನಾನೊಂದು ಕಾರ್ ತೊಗೋಬೇಕು, ನಾನೊಂದು ಬೈಕ್ ತೊಗೋಬೇಕು ಅಂದ್ಕೊಂಡು ಯಾರೆಲ್ಲ ಕನಸು ಹೊತ್ಕೊಂಡಿದ್ದೀರೋ ಅಥವಾ ಯಾರೆಲ್ಲ ಕನಸು ಇಟ್ಕೊಂಡಿದ್ದೀರೋ ಅವರಿಗೆಲ್ಲ ಈ ಅಕ್ಟೋಬರ್ ಮಾಸದಲ್ಲಿ ಒಂದು ವಾಹನ ಖರೀದಿಯ ಭಾಗ್ಯ ಖಂಡಿತವಾಗ್ಲೂ ಇದೆ. ನೀವು ಯಾವ್ಯಾವ ವಾಹನ ತಗೊಳ್ತೀರೋ ಅದು ನಿಮ್ಗೆ ಬಿಟ್ಟಿರುವಂಥ ವಿಚಾರ. ಆದರೆ ವಾಹನ ಚಲಾವಣೆ ಮಾಡಬೇಕಾದ್ರೆ ಜಾಗ್ರತೆ ವಹಿಸಿ ಮತ್ತು ಯಾವುದೇ ಕಾರಣಕ್ಕೂ ಮದ್ಯಪಾನ ಮಾಡಿ ಆರೋಗ್ಯ ಹಾಳು ಮಾಡ್ಕೋಬೇಡಿ ಮತ್ತು ವಾಹನನೂ ಚಲಾವಣೆ ಮಾಡಬೇಡಿ. ಬಂಧುಗಳ ಮಧ್ಯೆ ಗೌರವ ಮತ್ತು ಸನ್ಮಾನ, ಇದು ಅತೀ ಅಪರೂಪಕ್ಕೆ ಬರುವಂತಹ ಭಾಗ್ಯ ಇದು. ಯಾಕಂತಂದರೆ ನಮ್ಮ ನಮ್ಮ ಬಂಧುಗಳು ನಮಗೆ ಗೌರವ ಸನ್ಮಾನ ಮಾಡಬೇಕು ಅಂತಂದರೆ ನೀವು ಅದೇ ರೀತಿಯಾಗಿ ಒಂದು ಫೈನಾನ್ಷಿಯಲಿ ಸ್ಟೆಬಿಲಿಟಿ ಇದ್ದಾಗ ಮಾತ್ರ, ಅಥವಾ ನಿಮ್ಮ ಹತ್ರ ದುಡ್ಡಿದ್ದಾಗ ಮಾತ್ರ ನಮ್ಮ ಬಂಧುಗಳು ಅಥವಾ ನಮ್ಮ ಬಳಗದವರು, ಅಂಥವರಿಂದ ಒಂದು ಸನ್ಮಾನ ಭಾಗ್ಯ ಅಂತಂದರೆ ನಿಮಗೆ ಒಂದು ಯಥೇಚ್ಛವಾಗಿ ಧನಲಾಭ ಆಗುವಂಥದ್ದು. ಎಲ್ಲೆಲ್ಲಿ ದುಡ್ಡಿರ್ತದೋ ಅಲ್ಲಿ ಬಂಧು ಬಳಗ ಜಾಸ್ತಿನೇ ಇರ್ತಾರೆ, ಸ್ನೇಹಿತರ ಬಳಗ ಜಾಸ್ತಿ ಇರ್ತದೆ, ಅಲ್ಲೇ ನಿಮಗೆ ಸಿಗುವಂಥದ್ದು ಗೌರವ ಸನ್ಮಾನಗಳು. ಈ ಬಂಧು ಬಳಗದ ಮಧ್ಯೆ ಆಗುವಂಥ ಸನ್ಮಾನ ಈ ದುಡ್ಡಿನಗೋಸ್ಕರನೇ ಆಗ್ತದೆ ಹೇಳುವಂಥದ್ದು ನನ್ನ ಭಾವನೆ. ನೈಂಟಿ ಪರ್ಸೆಂಟೇಜು ಅದೇ ಥರನೇ ಇರ್ತದೆ. ಅದರಲ್ಲಿ ಒಂದು ಟೆನ್ ಪರ್ಸೆಂಟೇಜ್ ಬೇರೆ ರೀತಿ ಇರ್ಬೋದು. ನೀವು ಯಾವುದೋ ಒಂದು ಕ ಕ್ರೀಡೆಯಲ್ಲಿ ಒಂದು ನಮ್ಮ ರಾಜ್ಯಕ್ಕೆ ಪ್ರಥಮ ಬರುವಂಥದ್ದು, ನಮ್ಮ ದೇಶಕ್ಕೆ ಪ್ರಥಮ ಬಂದಾಗ, ಅಥವಾ ಒಂದು ಸಿ ಎ ಎಕ್ಸಾಮಲ್ಲಿ ಒಂದು ತೇರ್ಗಡೆ ಆದಾಗ, ಅಥವಾ U P S C I P S ಸಿನಲ್ಲಿ ತೇರ್ಗಡೆ ಆದಾಗ, ಆವಾಗ ಬಂಧು ಬಳಗದವರು ಸ್ವಲ್ಪ ಮಟ್ಟಿಗೆ ನಿಮಗೆ ಪ್ರೋತ್ಸಾಹ ಸನ್ಮಾನ ಮಾಡ್ಬೋದು. ಅದನ್ನು ಬಿಟ್ಟರೆ ನಿಮ್ಮ ಹತ್ರ ಯಥೇಚ್ಛವಾಗಿ ಯಾವಾಗ ಧನಲಾಭ ಆಗಿರಲಿ, ನಿಮ್ಮ ಹತ್ರ ಯಾವಾಗಲೂ ಅಮೌಂಟ್ ಆಗಲಿ ಇರ್ತದೆ, ಆವಾಗಲೇ ಇಂಥ ಸನ್ಮಾನಗಳೆಲ್ಲ ನಡೆಯೋದು. ಅದ್ರ ಬಗ್ಗೆ ಏನು ಡೌಟ್ ಇಲ್ಲ, ನಿಮ್ಗೊಂದು ಸನ್ಮಾನ ಆಗ್ತದೆ. ಆ ಸನ್ಮಾನದ ಹಿಂದೆ ಇರುವ ಏನೇನೆಲ್ಲ ವಿಷಯಗಳು ನಿಮಗೆ ಗೊತ್ತಿರ್ಬೋದು, ಗೊತ್ತಿರ್ತದೆ, ಸ್ವಲ್ಪ ಹುಷಾರಾಗಿರಿ. ನೀವು ಸ್ವಲ್ಪ ಜಾಗ್ರತೆ ವಹಿಸಬೇಕಾಗಿರುವಂಥ ಒಂದು ವಿಚಾರ ಏನಂತಂದರೆ, ಈ ಮಾಸದಲ್ಲಿ ಸ್ವಲ್ಪ ರವಿಗ್ರಹ ನೀಚೆ ಇರೋದ್ರಿಂದ ನೀವೆಲ್ಲ ಕೆಲಸ ಕಾರ್ಯಕ್ಕೂ ಈ ಸಿಂಹರಾಶಿಯವರು ನಾಲ್ಕು ಜನರ ಮಧ್ಯೆ ಒಂದು ನಾಯ ನಾಯಕತ್ವದ ಪಾತ್ರ ವಹಿಸುವಂಥದ್ದು, ಅಥವಾ ಯಾವುದೇ ಒಂದು ಒಂದು ಫಂಕ್ಷನಲ್ಲಿ ನೀವೇ ನಾಯಕರಾಗಿ ನಾಯಕತ್ವ ವಹಿಸಿಬಿಟ್ಟು ಒಂದು ಕೆಲಸ ಮಾಡಿಸುವಂಥದ್ದು ಮಾಡ್ತಾ ಇದ್ದವರು. ಹಾಗಾಗಿ ಈ ತಿಂಗಳಲ್ಲಿ ಅದರಿಂದ ಸ್ವಲ್ಪ ಹಿಂದೆ ಇದ್ದರೆ ಒಳ್ಳೆಯದು. ಅಲ್ಲಿ ಯಾರೋ ಏನೋ ತಪ್ಪು ಮಾಡಿರ್ತಾನೆ, ಅದು ಬರೋದು ಕ್ಯಾಪ್ಟನ್ ಮೇಲೆ ಅಲ್ವಾ? ಕ್ಯಾಪ್ಟನ್ನೇ ಮೇನ್ ಆಗಿರೋದ್ರಿಂದ ನಿಮ್ಮ ನಾಯಕತ್ವದ ಮೇಲೆ ಅಥವಾ ನಿಮ್ಮ ಮೇಲೆ ಕೆಲವೊಂದಿಷ್ಟು ಅಪವಾದ ಅವಮಾನಗಳು ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಇಂತಹ ನಾಲ್ಕು ಜನರು ಮಾಡುವಂತಹ ಸಭೆಯಾಗಿರಲಿ, ಒಂದು ಇವೆಂಟ್ ಆಗಿರಲಿ, ಯಾವುದಕ್ಕೂ ಸ್ವಲ್ಪ ನಿಮ್ಮ ನಾಯಕತ್ವ ಬೇಡ ಅಂದ್ಕೊಂಡೇ ನಾನು ಹೇಳ್ತೇನೆ. ನೋಡಿ, ಮಾಡೋದಿದ್ರೂ ಕೂಡ ತೂಗಿ ಅಳೆದು ನೋಡಿಕೊಂಡೇ ಆ ನಾಯಕತ್ವವನ್ನು ವಹಿಸ್ರಿ. ಕುಜ ಇಪ್ಪತ್ತನೇ ತಾರೀಕು ನಂತರ ಸ್ವಲ್ಪ ವ್ಯಯಸ್ಥಾನದಲ್ಲಿರ್ತಾನೆ. ನಾನು ಹೇಳಿದೆ ಉತ್ತಮವಾದ ಧನಲಾಭ ಇದೆ ಅಂದ್ಕೊಂಡು, ಆದರೆ ಇಪ್ಪತ್ತನೇ ತಾರೀಕು ನಂತರ ಈ ಕುಜಗ್ರಹ ಏನಾಗ್ತಾನೆ, ವ್ಯಯಸ್ಥಾನಕ್ಕೆ ಬರೋದ್ರಿಂದ ನಿಮಗೆ ಇಪ್ಪತ್ತನೇ ತಾರೀಕು ನಂತರ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ಬೋದು. ಹಾಗಾಗಿ ಇಪ್ಪತ್ತನೇ ತಾರೀಕು ಒಳಗಡೆಗೆ ನೀವೇನೆಲ್ಲ ಒಂದು ಸಂಪಾದನೆ ಮಾಡಿ ಇಟ್ಕೊಳ್ತೀರೋ ಅದನ್ನು ಖರ್ಚು ಮಾಡಬೇಕಾದ್ರೆ ಸ್ವಲ್ಪ ನೋಡಿಬಿಟ್ಟು ಖರ್ಚು ಮಾಡಿ, ಕಮಿಟ್ಮೆಂಟ್ ಇದ್ದಷ್ಟೇ ಖರ್ಚು ಮಾಡಿ. ಇಲ್ಲ ಅಂತಂದರೆ ನಿಮಗೆ ಮಂತ್ ಎಂಡಲ್ಲಿ ತೊಂದರೆ ಬರುವಂಥ ಸಾಧ್ಯತೆಗಳಿದೆ. ಅದಕ್ಕೇ ಸ್ವಲ್ಪ ಇದ್ರ ಬಗ್ಗೆ ಕಾಳಜಿ ಇರಲಿ, ಎಚ್ಚರ ಇರಲಿ. ಕುಟುಂಬದಲ್ಲಿ ಉತ್ತಮವಾದಂಥ ಏಳಿಗೆ. ನಿಮ್ಮ ಕುಟುಂಬದಲ್ಲಿ ಯಾರ್ಯಾರೆಲ್ಲ ಇದ್ದೀರೋ, ಗಂಡ, ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ, ನಿಮ್ಮಲ್ಲಿ ಒಂದು ನೆಮ್ಮದಿಯ ಜೀವನ, ಒಂದು ಕೌಟುಂಬಿಕ ಸುಖ, ನೆಮ್ಮದಿ ಮತ್ತು ಒಂದು ವಿಲಾಸಿ ಜೀವನ ಮಾಡುವಂಥದ್ದು. ನೀವೇನೇನೆಲ್ಲ ಪರ್ಚೇಸ್ ಮಾಡ್ಕೋಬೇಕು, ಮನೆಗೋಸ್ಕರ ಏನೆಲ್ಲ ಅಲಂಕಾರಿಕ ಸಾಮಾನು ತೊಗೊಬರ್ಬೇಕು ಅಂತಿದ್ದವರು, ಅಥವಾ ಮನೆಯೊಳಗಡೆ ಯಾವುದೋ ಒಂದು ಟಿ ವಿ ತೊಗೊಬರುವಂಥವ್ರು, ಅಥವಾ ಒಂದು ಫ್ರಿಡ್ಜ್ ಬೇಕು ಅಂದ್ಕೊಂಡು ಏನೆಲ್ಲ ಪ್ಲ್ಯಾನಲ್ಲಿ ಇದ್ದವ್ರಿಗೂ ಕೂಡ ಈ ಮಾಸದಲ್ಲಿ ಉತ್ತಮವಾಗಿರ್ತದೆ. ಮತ್ತು ಕೌಟುಂಬಿಕವಾದಂಥ ಒಂದು ನೆಮ್ಮದಿ ಮತ್ತು ಸಂತೋಷ, ಖುಷಿ ಈ ಅಕ್ಟೋಬರ್ ಮಾಸದಲ್ಲಿ ಸಿಂಹರಾಶಿಯವರಿಗೆ ಬರುವಂಥದ್ದು. ಈ ಫ್ಯಾಷನ್ ಇಂಡಸ್ಟ್ರಿಗಳಲ್ಲಿ ಯಾರ್ಯಾರೆಲ್ಲ ಕೆಲಸ ಮಾಡ್ತಾರೆ, ಅದರಲ್ಲೂ ಎಸ್ಪೆಷಲಿ ಮೇಕಪ್ ಆರ್ಟಿಸ್ಟ್ಗಳಾಗಲಿ ಅಥವಾ ಕೆಲವೊಂದಿಷ್ಟು ಫ್ಯಾನ್ಸಿ ಸ್ಟೋರ್ಗಳು ಇಟ್ಕೊಂಡಿದ್ದವರಾಗಿರಲಿ, ಲೈಕ್ ಅದರಲ್ಲಿ ಈ ಬಾಡಿ ಸ್ಪ್ರೇ ಅಂತ ಬರ್ತದೆ, ಸುಗಂಧ ದ್ರವ್ಯಗಳು, ಸೆಂಟ್ ವ್ಯಾಪಾರಿಗಳು, ಮತ್ತು ಕೆಲವೊಂದಿಷ್ಟು ಈ ಫ್ಯಾಷನ್ ಡಿಸೈನರ್ಗೂ ಕೂಡ ಉತ್ತಮವಾದಂಥ ಫಲನೇ ಈ ಮಾಸದಲ್ಲಿ ಸಿಗ್ತದೆ. ಹಾಗಾಗಿ ಯಾರೆಲ್ಲ ಈ ಸುಗಂಧ ದ್ರವ್ಯ ಅಂದರೆ ಒಂದು ಪರಿಮಳಭರಿತವಾದಂತಹ ಕೆಲವೊಂದಿಷ್ಟು ದ್ರವ್ಯಗಳನ್ನು ತಾವು ಸೇಲ್ ಮಾಡುವಂಥದ್ದು, ವಸ್ತುಗಳನ್ನು ಸೇ ಸೇಲ್ ಮಾಡುವಂಥವ್ರಿಗೆ ಅತ್ಯುತ್ತಮವಾದಂಥ ಮಾಸ ಈ ಅಕ್ಟೋಬರ್ ಮಾಸ ಆಗಿರ್ತದೆ. ಕೋಪ ಜಾಸ್ತಿ ಆಗುವಂಥದ್ದು. ದಯವಿಟ್ಟು ನಿಮ್ಗೆ ಹೇಳ್ತೇನೆ, ಸಿಂಹರಾಶಿಯವರು ಯಾವತ್ತಿದ್ರೂ ಕೂಡ ಒಂದು ರಿಸರ್ವ್ಡ್ ಪರ್ಸನ್ ಆಗಿರ್ತಾರೆ. ಕೋಪ ಜಾಸ್ತಿ ಅದೆಲ್ಲ ಮಾಮೂಲಿ, ನಿಮಗೆಲ್ಲ ಗೊತ್ತಿರುವಂಥದ್ದೇ, ನಿಮ್ಮ ವ್ಯಕ್ತಿತ್ವಗಳಿರ್ತದೆ. ಹಾಗಾಗಿ ಈ ಕೋಪ ಜಾಸ್ತಿ ಬಂದಾಗ ಆದಷ್ಟು ನೀವು ತಾಳ್ಮೆ ವಹಿಸೋದು ಮುಖ್ಯ. ನಿಮ್ಮ ಕೋಪ ನಿಮ್ಮ ಕಂಟ್ರೋಲಲ್ಲಿ ಇಲ್ಲ ಅಂತಂದರೆ ಅದು ಪರಿಣಾಮ ಅಷ್ಟೊಂದು ಚೆನ್ನಾಗಿ ನಿಮ್ಮ ಮೇಲೆ ಬೀರೋದಿಲ್ಲ. ನಿಮಗೆ ಅದರಿಂದ ನಷ್ಟ ಉಂಟಾಗ್ಬೋದು, ನಿಮ್ಮ ಒಂದು ಮಾಡ್ತಾ ಇರುವಂಥ ಒಂದು ಬಿಸ್ನೆಸ್ ಹಿನ್ನಡೆ ಆಗ್ಬೋದು, ಅಥವಾ ನಿಮ್ಮ ಮಾನಸಿಕವಾಗಿ ನಿಮ್ಗೆ ಕಿರಿಕಿರಿ ಅನುಭವಿಸ್ಬೋದು. ಹಾಗಾಗಿ ಇಂಥದ್ದೆಲ್ಲ ಒಂದು ಸಮಸ್ಯೆಗಳಿಗೆ ಆಹ್ವಾನ ಕೊಡಬೇಡಿ ಈ ಕೋಪದಿಂದ. ಅದಕ್ಕಾಗಿ ಅದರಲ್ಲೂ ಸ್ಪೆಷಲಿ ಹೆಣ್ಣು ಮಕ್ಕಳಿಗೂ ಜಾಸ್ತಿ ಕೋಪ ಬರುವಂಥದ್ದಿದೆ. ಹೆಣ್ಣು ಮಕ್ಕಳಿಗೂ ಕೂಡ ಈ ಮಾತು ಅವಲಂಬಿಸ್ತದೆ. ದಯವಿಟ್ಟು ಕೋಪನ ಕಮ್ಮಿ ಮಾಡ್ಕೊಳ್ಳಿ. ಈ ಕೋಪ ಕಮ್ಮಿ ಮಾಡ್ಕೊಳ್ಳೋದ್ರಿಂದ ಎಲ್ಲದೂ ಒಳ್ಳೆಯದಾಗ್ತದೆ. ಮುಂದೆ ನೀವು ಅಂದುಕೊಂಡಿರೋ ಜೀವನ ಇದೆ. ಹಾಗಾಗಿ ಒಂದು ಕೋಪನ ನಿಮ್ಮ ಕೈಯಲ್ಲಿ ತಗೊಂಡು ನಷ್ಟ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಶುಕ್ರಗ್ರಹದ ಸಂಚಾರದಿಂದ ನಾನು ಹೇಳಿದೆ ಆವಾಗಲೇ ವಿಲಾಸಿ ಜೀವನ ಅಂತ, ಒಂದು ವಿಲಾಸಿ ಜೀವನದ ಯೋಗ ಬರುವಂಥದ್ದು. ಈಗ ಆಲ್ರೆಡಿ ನೀವು ಸಿಂಹರಾಶಿಯವರು ವಿಲಾಸಿ ಜೀವನದಲ್ಲೇ ಇದ್ದವರು ಇದ್ದಾರೆ, ಅವರಿಗೂ ಕೂಡ ಅದರಲ್ಲಿ ಮತ್ತೆ ಉತ್ತಮವಾದಂಥ ಏಳಿಗೆ ಬರುವಂಥದ್ದು. ಅಥವಾ ಒಂದು ಮಿಡ್ಲ್ ಕ್ಲಾಸಲ್ಲಿ, ಲೋವರ್ ಮಿಡ್ಲ್ ಕ್ಲಾಸಲ್ಲಿ ಯಾರೆಲ್ಲ ಜೀವನ ನಡೆಸ್ತಾ ಇದ್ದವರಿಗೂ ಕೂಡ ಒಂದು ವಿಲಾಸಿ ಜೀವನದ ಭಾಗ್ಯ ಬರುವಂಥದ್ದು. ವಿಲಾಸಿ ಜೀವನ ಅಂತಂದರೆ ಒಂದೇ ಸರಿ ಹೋಗ್ಬಿಟ್ಟು ನೀವು ಕಾರ್ ಮೇಲೆ ಕೂತ್ಕೊಳ್ತೀರಾ ಅಂತ ನಾನು ಹೇಳ್ತಾ ಇಲ್ಲ.
ನೀವೇನು ನಿಮ್ಮ ಬದುಕನ್ನು ನಡೆಸ್ಕೊಂಡು ಹೋಗ್ತಿದ್ದೀರೋ ಅದರಲ್ಲಿ ಸ್ವಲ್ಪ ರೀತಿಯ ಒಂದು ಅಭಿವೃದ್ಧಿ ಆಗುವಂಥದ್ದು, ಅಥವಾ ತಕ್ಕ ಮಟ್ಟಿಗೆ ಹಾಂ ಈ ತಿಂಗಳು ನನಗೆ ಪರವಾಗಿಲ್ಲ, ಹೇಗೋ ನಾನು ಸರ್ವೈವ್ ಮಾಡ್ಬೋದು ಹೇಳುವಂಥದ್ದು ಒಂದು ಧೈರ್ಯ ನಿಮಗೆ ಬರುವಂಥದ್ದು, ಇಂಥದ್ದಾಗಿರ್ತದೆ. ವಿಲಾಸಿ ಜೀವನ ಅಂದ ಕೂಡಲೇ ನೀವು ಮೈಸೂರು ಅರಮನೆಗೆ ಹೋಗಬೇಡಿ ದಯವಿಟ್ಟು. ನೀವೆಲ್ಲಿದ್ದೀರೋ ಅಲ್ಲಿಂದ ಒಂದು ಸ್ವಲ್ಪ ಏಳಿಗೆ ಅಂತ ತಾವು ಇಟ್ಕೋಬೇಕಾಗ್ತದೆ. ಎಲ್ಲರೂ ಕೂಡ ವಿಲಾಸಿ ಜೀವನ ಮಾಡ್ತಾಯಿದ್ರೆ ನಮ್ಮ ಭಾರತ ದೇಶ ಈ ಥರ ಇರ್ತಿರಲಿಲ್ಲ ಇವತ್ತು, ಅಲ್ವಾ? ಹಾಗಾಗಿ ಇದನ್ನು ಮನದಟ್ಟು ಮಾಡ್ಕೊಳ್ಳಿ. ಒಂದು ಉತ್ತಮವಾದಂಥ ಯೋಗ ಈ ವಿಲಾಸಿ ಜೀವನ ನಿಮಗಿರ್ತದೆ. ಐಶ್ವರ್ಯ ಅಭಿವೃದ್ಧಿ ಆಗುವಂಥದ್ದು, ನೀವು ಮಾಡ್ತಿರುವಂಥ ಬಿಸ್ನೆಸ್ ಆಗಿರಲಿ, ವ್ಯಾಪಾರ ಆಗಿರಲಿ, ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಅವರಿಗೂ ಹೇಳ್ತಾ ಇದ್ದೀನಿ ನಾನು, ಎಲ್ರಿಗೂ ಕೂಡ ಒಂದು ಅಭಿವೃದ್ಧಿ ಆಗುವಂಥದ್ದು, ಅದರಿಂದ ನೀವು ಅಂದ್ಕೊಂಡಿರುವ ಮಟ್ಟಿಗೆ ಒಂದು ಧನಲಾಭ ಆಗುವಂಥದ್ದು, ಒಂದು ಫಲ ಕೊಡುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿ ಇರ್ತದೆ. ಹಾಗಾಗಿ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಹಣಕಾಸಿನ ತೊಂದರೆ ಈ ಇಪ್ಪತ್ತನೇ ತಾರೀಕುವರೆಗೂ ಆಗೋದಿಲ್ಲ. ಯಾವುದು ಅಕ್ಟೋಬರ್ ಇಪ್ಪತ್ತನೇ ತಾರೀಕುವರೆಗೂ ಯಾವುದೇ ಹಣಕಾಸಿನ ತೊಂದರೆ ಆಗೋದಿಲ್ಲ. ಸಾಂಸಾರಿಕ ಅಭಿವೃದ್ಧಿ ಸಾಂಸಾರಿಕ ಅಭಿವೃದ್ಧಿ ಅಂತಂದರೆ ನಿಮ್ಮ ಮಕ್ಕಳ ಎಜುಕೇಷನ್ ಆಗಿರಲಿ, ಅಥವಾ ನೀವು ಮಾಡ್ತಿರುವಂಥ ಒಂದು ಬಿಸ್ನೆಸ್ ಆಗಿರಲಿ, ಅಥವಾ ನಿಮ್ಮ ಹೆಂಡತಿಯಾದವರು ಮಾಡ್ತಾ ಇರುವಂಥ ಬಿಸ್ನೆಸ್ ಆಗಿರಲಿ, ಅಥವಾ ಹೆಂಡತಿಗೆ ಗಂಡನಾದವರು ಮಾಡ್ತಾ ಇರುವಂಥ ಬಿಸ್ನೆಸ್ ಆಗಲಿ, ಒಂದು ಅಭಿವೃದ್ಧಿ ಕಡೆಗೆ ಹೋಗುವಂಥದ್ದು. ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಅಭಿವೃದ್ಧಿ ಆಯಿತು ಅಂತಂದರೆ ಮಾಮೂಲಾಗಿ ನಿಮಗೆ ಸಾಂಸಾರಿಕವಾಗಿ ಅಭಿವೃದ್ಧಿ ಹೊಂದುವಂಥದ್ದೇ, ಅದರ ಬಗ್ಗೆ ನೋ ಡೌಟ್. ಹಾಗಾಗಿ ನೀವು ಎಷ್ಟೇ ಗ್ರಹಗತಿಗಳು ಯಾವುದೇ ಏನೇ ಹೇಳಿದರೂ ಕೂಡ ನೀವು ಮಾಡುವಂಥ ಕೆಲಸದ ಮೇಲೆ ಶ್ರದ್ಧೆ, ಭಕ್ತಿ, ಕಠಿಣವಾದ ಪರಿಶ್ರಮ ನಿಮಗಿರಲಿ, ಆವಾಗಲೇ ಎಲ್ಲ ಒಳ್ಳೆಯದಾಗೋದು. ಹಾಗಾಗಿ ನಾನು ಹೇಳ್ತಾ ಇರೋದು ಗೋಚಾರ ಫಲ ಅಷ್ಟೇ. ನೀವು ಅನ್ಬೋದು ಗುರುಗಳು ಹೇಳಿದ್ದಾರೆ ಈ ಮಂತಲ್ಲಿ ವಿಲಾಸಿ ಜೀವನ ಅಂತ ಅಂದ್ಕೊಂಡು, ಹಾಗಲ್ಲ. ನಿಮ್ಮ ಎಫರ್ಟ್ ನೂರರಷ್ಟಿದ್ರೆ ಆ ಭಗವಂತ ಇನ್ನೂರರಷ್ಟು ನಿಮ್ಗೆ ಕೊಡ್ತಾನೆ. ನೀವು ಹೇಗಿದ್ರು ನನ್ನ ಗ್ರಹಗತಿಗಳು ಚೆನ್ನಾಗಿದೆ ಅಂತ ಮನೇಲಿ ಕೂತ್ಕೊಂಡಿದ್ರೆ ಯಾವ ಭಗವಂತನೂ ಬರೋದಿಲ್ಲ, ಯಾವ ಗ್ರಹನೂ ಧರೆಗಿಳಿದು ಬರೋದಿಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಕಠಿಣವಾದ ಪರಿಶ್ರಮ ನಿಮ್ಮ ಹತ್ರ ಇರಲಿ, ನೀವು ಮಾಡಿ, ನಿಜವಾಗ್ಲೂ ಆ ದೇವರು ಒಳ್ಳೆಯದಾದಂಥ ಒಂದು ಅಭಿವೃದ್ಧಿಯನ್ನು ಮಾಡ್ತಾನೆ. ಉದ್ಯೋಗದಲ್ಲಿ ಉತ್ತಮ. ಈ I T ಕಂಪ್ನಿಲಿ ಕೆಲಸ ಮಾಡೋರು, ಗೌರ್ಮೆಂಟ್ ಸೆಕ್ಟ್ರಲ್ಲಿ ಕೆಲಸ ಮಾಡೋರು, ಅಥವಾ ಯಾವುದೇ ಒಂದು ಹಾರ್ಡ್ವೇರ್ ಆ್ಯಂಡ್ ನೆಟ್ವರ್ಕಿಂಗಲ್ಲಿ ಮಾಡುವಂಥವ್ರು ಎಲ್ರಿಗೂ ಕೂಡ ಅತ್ಯುತ್ತಮವಾದಂಥ ಮಾಸ ಈ ಅಕ್ಟೋಬರ್ ಮಾಸ ಆಗಿರ್ತದೆ. ಈ ನೀರಿಗೆ ಸಂಬಂಧಪಟ್ಟ ವ್ಯಾಪಾರದಲ್ಲಿ ಉತ್ತಮವಾದ ಧನಲಾಭ. ನೀರಿಗೆ ಸಂಬಂಧಪಟ್ಟಿದ್ದು ಅಂತಂದರೆ ಯಾರ್ಯಾರೆಲ್ಲ ಈ ವಾಟರ್ ಡಿಸ್ಟ್ರಿಬ್ಯೂಟ್ರು ಇರ್ತಾರೆ, ಈ ಬಿಸ್ಲರಿ ಬಾಟ್ಲ್ ಆಗಿರಲಿ, ಯಾವುದೇ ಒಂದು ಆರ್ ಒ ಯು ನೀರು ಸಪ್ಲೈ ಮಾಡುವವರು, ಅಥವಾ ಇಪ್ಪತ್ತು ಲೀಟ್ರ್ can ಮನೆ ಮನೆಗೆ ಹಾಕುವಂಥವ್ರಿಗೂ ಕೂಡ ಅತ್ಯುತ್ತಮವಾದಂಥ ಮಾಸ ಈ ಅಕ್ಟೋಬರ್ ಮಾಸ. ನೀರಿಗೆ ಸಂಬಂಧಪಟ್ಟು ಯಾವುದ್ಯಾವುದೆಲ್ಲ ಕೆಲಸಗಳು ನೀವು ಮಾಡ್ತಾಯಿದ್ದೀರೋ, ಯಾವುದ್ಯಾವುದೆಲ್ಲ ಬಿಸ್ನೆಸ್ ನೀವು ಕೈಗೆತ್ಕೊಂಡಿದ್ರೋ ಅದಕ್ಕೆಲ್ಲ ಉತ್ತಮವಾಗಿರುವಂಥದ್ದು. ಇವನ್ ಇದು ಮೀನುಗಾರರಿಗೂ ಬಂತು, ಬೋಟ್ ಮಾಲೀಕರಿಗೂ ಬಂತು, ಅದಾಗಿದ ಮೇಲೆ ನೀರಿನ ಟ್ಯಾಂಕರ್ ಓಡಿಸೋರು ಅವರಿಗೂ ಬಂತು, ನೀರಿಗೆ ಸಂಬಂಧಪಟ್ಟ ಪ್ರತಿಯೊಬ್ಬರಿಗೂ ಬಂತು. ಅವರಿಗೆಲ್ಲ ಉತ್ತಮವಾದ ಧನಲಾಭ ಈ ಅಕ್ಟೋಬರ್ ಮಾಸದಲ್ಲಿ ಬರ್ತದೆ. ಕ್ರೀಡಾಪಟುಗಳಿಗೆ ಉತ್ತಮವಾದ ಫಲಿತಾಂಶ.
ಯಾರೆಲ್ಲ ನ್ಯಾಷನಲ್ ಲೆವೆಲಲ್ಲಿ ಆಡಬೇಕು ಅಂದ್ಕೊಂಡಿದ್ರಿ, ಯಾರೆಲ್ಲ ಹೈಸ್ಕೂಲ್ ಮಟ್ಟದಲ್ಲಿದ್ದವರಾಗಿರಲಿ, ಕಾಲೇಜ್ ಮಟ್ಟದಲ್ಲಿ ಕ್ರೀಡಾಪಟುಗಳಾಗಿರಲಿ, ಅಥವಾ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಏನು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಕಠಿಣ ಪರಿಶ್ರಮ ಪಡ್ತಾ ಇದ್ದವರಾಗಿರಲಿ, ಅವರಿಗೆಲ್ಲ ಉತ್ತಮವಾದಂಥ ಒಂದು ಫಲಿತಾಂಶ ಈ ಮಾಸದಲ್ಲಿ ಬರ್ಬೋದು, ಬರ್ತದೆ. ಹಾಗಾಗಿ ನಿಮ್ಮ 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 ಎಫರ್ಟು ಇನ್ನೂ ಜಾಸ್ತಿ ಇರಲಿ. ಈಗ ಬರುವಂಥ ಈ ಅಕ್ಟೋಬರ್ ಮಾಸದಲ್ಲಿ ಏನಿದೆ ನಿಮ್ಗೆ ಚಾನ್ಸಸ್ಸು ಅದು ದುಪ್ಪಟ್ಟಾಗುವಂಥದ್ದು. ನಿಮ್ಮ ಒಂದು ಫೋಕಸ್ಸು ಬರೀ ನಿಮ್ಮ ಸ್ಪೋರ್ಟ್ಸ್ ಮೇಲೆ ಇರಲಿ. ಎಲ್ಲ ರೀತಿಯಾದಂಥ ಒಂದು ಸೌಕರ್ಯ ಸೌಭಾಗ್ಯ ಆ ಭಗವಂತ ನಿಮಗೆ ಕೊಡುವಂಥದ್ದು. ಮಿತ್ರರಿಂದ ವಂಚನೆ, ಇದು ಸ್ವಲ್ಪ ಕ್ಲಿಯರಾಗಿ ಕೇಳಿಸ್ಕೊಳ್ಳಿ. ನಿಮ್ಮ ನಿಮ್ಮ ಸ್ನೇಹಿತರಿಂದಲೇ ನಿಮಗೆ ದ್ರೋಹ ಆಗುವಂಥದ್ದು, ವಂಚನೆ ಆಗುವಂಥದ್ದು ಈ ಮಾಸದಲ್ಲಿ ಸ್ವಲ್ಪ ಮಟ್ಟಿಗೆ ಕಾಣ್ತಾ ಇದೆ. ಹಾಗಾಗಿ ಯಾರಿಗೆಲ್ಲ ಈ ಫ್ರೆಂಡ್ ಸರ್ಕಲ್ ಉದ್ದ ಉದ್ದ ಫ್ರೆಂಡ್ ಸರ್ಕಲ್ ಇಟ್ಕೊಂಡಿರೋರು ಇದ್ದಾರೋ, ಸ್ವಲ್ಪ ನೀವು ಮಾಡುವಂಥ ಕೆಲಸ ಕಾರ್ಯ ನಿಮ್ಮ ಸ್ನೇಹಿತರ ಜೊತೆ ಸೇರಿ ಅದನ್ನು ಸ್ವಲ್ಪ ಎಚ್ಚರಿಕೆಯಿಂದ ಮಾಡಿ. ಅವರಿಂದ ನಿಮಗೆ ದ್ರೋಹ ಆಗುವಂಥ ಚಾನ್ಸಸ್ ಇದೆ, ವಂಚನೆ ಆಗುವಂಥ ಚಾನ್ಸಸ್ ಇದೆ. ಅದಕ್ಕೆ ಈ ಮಿತ್ರದ್ರೋಹಕ್ಕೆ ತುತ್ತಾಗುವಂಥದ್ದು ಸಿಂಹರಾಶಿಯವರಿಗೆ ಈ ಅಕ್ಟೋಬರ್ ಮಾಸದಲ್ಲಿದೆ. ಹಾಗಾಗಿ ನಿಮ್ಮ ನಿಮ್ಮ ಸ್ನೇಹಿತರ ಮೇಲೆ ನಿಮ್ಮ ಕಣ್ಣಿರಲಿ, ನಿಗಾ ಇರಲಿ. ಅವ್ರ ಜೊತೆಗೆ ನೀವೇನು ಬಿಸ್ನೆಸ್ ಮಾಡಿದರೂ ಪರವಾಗಿಲ್ಲ, ಅಥವಾ ಯಾವುದೇ ಒಂದು ವ್ಯವಹಾರ ಮಾಡಿದರೂ ಪರವಾಗಿಲ್ಲ, ಆದರೆ ನಿಮ್ಮ ಎಚ್ಚರಿಕೆಯಿಂದ ನೀವಿರಬೇಕಾಗ್ತದೆ. ಓವರಾಲ್ ಈ ಸಿಂಹರಾಶಿಯ ಅಕ್ಟೋಬರ್ ಮಾಸ ಭವಿಷ್ಯ ಏನಿದೆ ಅತಿ ಉತ್ತಮವಾಗಿದೆ, ಅದರಲ್ಲಿ ಏನೂ ಡೌಟ್ಸ್ ಇಲ್ಲ. ಪ್ರತಿಯೊಂದು ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ದವ್ರಿಗೂ ಕೂಡ, ಇವನ್ ವಾಹನ ಚಾಲಕರಿಂದ ಹಿಡಿದು ನಿಮಗೆ ಬೀದಿ ಬದಿಯಲ್ಲಿ ಸಣ್ಣ ಸಣ್ಣ ವ್ಯಾಪಾರಿಗಳಿಗೂ ಕೂಡ ಸೇರಿಸಿ ನಾ ಹೇಳಿರುವಂಥದ್ದು, ಎಲ್ರಿಗೂ ಒಳ್ಳೆಯ ರೀತಿಯಾದಂಥ ಒಂದು ಅಭಿವೃದ್ಧಿ ಇದೆ. ಯಾರೆಲ್ಲ ಮದುವೆ ಆಗಬೇಕು ಅಂದ್ಕೊಂಡಿದ್ದವ್ರಿಗೂ ಕೂಡ ಉತ್ತಮವಾದಂಥ ಫಲ ಈ ಮಾಸದಲ್ಲಿರುವಂಥದ್ದು. ನೀವು ಧೈರ್ಯವಾಗಿ ಅಕ್ಟೋಬರ್ ಮಾಸದಲ್ಲಿ ಅವಿವಾಹಿತರೇನಿದ್ರೆ, ನೀವು ಗಂಡಿನ ಕಡೆಯವರಾದರೆ ಹೆಣ್ಣಿಗೆ ಒಂದು ಪ್ರಪೋಸಲ್ ಕೊಡುವಂಥದ್ದು, ಹೆಣ್ಣಿನ ಕಡೆಯವರಿದ್ದರೆ ಗಂಡಿನ ಕಡೆಗೆ ಒಂದು ಪ್ರಪೋಸಲ್ ಕೊಡುವಂಥದ್ದು ನೀವು ಮಾಡಿ, ಖಂಡಿತವಾಗ್ಲೂ ಉತ್ತಮವಾದಂಥ ಭವಿಷ್ಯ ಈ ಮಾಸದಲ್ಲಿದೆ. ವಿವಾಹನೂ ಕೂಡ ಆಗ್ತದೆ. ಅದೇ ರೀತಿಯಾಗಿ ಕೆಲವೊಬ್ಬರಿಷ್ಟು ವಿಚ್ಛೇದನೆ ಎಲ್ಲ ಆಗಿರ್ತದಲ್ಲ, ಅವರೂ ಕೂಡ ಮರು ಮದುವೆಗೆ ಪ್ರಯತ್ನ ಮಾಡ್ಬೋದು. ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ. ನಿಮ್ಮ ನಿಮ್ಮ ಪ್ರಯತ್ನ ಇರಲಿ. ಆ ದೇವರ ಮೇಲೆ, ಆ ಭಗವಂತನ ಮೇಲೆ ಭಾರ ಹಾಕಿ ಬರುವಂತಹ ವಿಜಯದಶಮಿ ಮತ್ತು ನವರಾತ್ರಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ. ಹಾಗೆ ನಿಮ್ಮ ಅಕ್ಟೋಬರ್ ಮಾಸದ ಜೀವನ ಏನಿದೆ, ಈ ವಿಜಯದಶಮಿಯ ಜೊತೆಗೆ ನಿಮ್ಮ ಜೀವನ ಕೂಡ ವಿಜಯೀಭವವಾಗಲಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.